ನಾನಿವತ್ತು ಕಾಫಿನಾಡು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿದ್ದೇನೆ. ಸೊ ರಾಜ್ಯದಲ್ಲಿ ಲೋಕಸಭಾ ಎಲೆಕ್ಷನ್ ಕೂಡ ರಂಗೇರ್ತಾ ಇದೆ.
ಚಿಕ್ಕಮಗಳೂರು MP sir ಕೆಲಸ ಮಾಡೋರು ಆಗಬೇಕಷ್ಟೇ ಮೇಯ್ನ್.
ಆಗಲೇ
ಏನು ಡೆವಲಪ್ಮೆಂಟ್ ಆಗಿಲ್ಲ. ಎಷ್ಟು ದಿವಸ ಎಷ್ಟು ಜನ ಅಧಿಕಾರಿಗಳು ಬಂದ್ರೂ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಒಂದು ಶೌಚಾಲಯ ಇಲ್ಲ. ನಮಗಂತೂ ಸ್ಟ್ಯಾಂಡಲ್ಲಿ 25-30 ವರ್ಷ ಇಲ್ಲಿ ಸರ್ವಿಸ್ ಮಾಡಿದ್ದೀವಿ. ನಮಗೊಂದು ಕುಡಿಯೋಕ್ಕೆ ನೀರಿಲ್ಲ, ಇಲ್ಲಿ ನಿಲ್ಲಕ್ಕೆ ನೆಳಲಿಲ್ಲ, ಆಯಿತಾ. ಆ ಥರದಲ್ಲಿ ಕಷ್ಟದಲ್ಲಿ ಜೀವನ ಮಾಡ್ತಾಯಿದ್ದೀವಿ ಸರ್ ನಾವು. ಅದು ಯಾರಿಗೆ ಹೇಳ್ಕೊಂಡು ಎಷ್ಟು ಅರ್ಜಿ ಕೊಟ್ರು ಏನು ಮಾಡಿದ್ರು ನಮಗೇನು ಯಾರೂ ಹೆಲ್ಪ್ ಮಾಡಲಿಲ್ಲ ಸರ್. ಅದೇನೋ ಸಿಟಿ ರವಿ ಇರೋದ್ರಿಂದ ಒಂದು ನೆಳಲು ಮಾಡಿ ಕೊಟ್ಟಿದ್ದಾರೆ ಅವ್ರ ಫೀಲ್ಡಲ್ಲಿ.
ಈಗಾಗಲೇ ಬಿಜೆಪಿಯಲ್ಲಿ ಹೊಸ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ ಕೋಟಾ ಶ್ರೀನಿವಾಸ್ ಪೂಜಾರಿ, ಕಾಂಗ್ರೆಸ್ ಇಂದ ಜಯಪ್ರಕಾಶ್ ಹೆಗಡೆ ಅಂತ ಹೇಳಿ ಇದು ಮಾಡ್ತಿದ್ದಾರೆ. ಯಾರು ಗೆಲ್ಬೇಕು ಸರ್ ನಿಮಗೆ?
ನಮಗೆ ಇದ್ದಿದ್ರಲ್ಲಿ BJP ಬಂದ್ರೇ ಒಳ್ಳೆಯದು ಸರ್.
ಬಿಜೆಪಿ ಬಂದ್ರೆ ಒಳ್ಳೇದು. ಯಾಕೆ ಸರ್ ಬಿಜೆಪಿಗಾಗಿ?
BJP ಯಾಕೆಂದರೆ ಅವ್ರು ಸ್ವಲ್ಪ ಕೆಲಸ ಮಾಡ್ತಾರೆ ಸರ್.
ಅಲ್ದೋದ್ರೇನಂತೆ, ಈಗ ಇವರು ಪೂಜಾರರು ಈ ಉಡುಪಿಗೂ ಸೇರುತ್ತಲ್ಲ ಇದು.
ಆದರೂ ಸ್ಥಳೀಯರಿಗೆ ಕೊಡಬೇಕು ಅನ್ನೋ ಒಂದು ಕೂಗಿತ್ತಲ್ಲ ಸರ್.
ಮತ್ತು ಸ್ಥಳೀಯರು ಅಂದರೆ ಈಗ ಬೇರೆ ಕಾಂಗ್ರೆಸ್ಸಲ್ಲಿದ್ದಾರೆ, ಅವರು ಕಾಂಗ್ರೆಸ್ಸಲ್ಲಿರೋರು, ಅವರು ಇದ್ರವ್ರೆ ಜಯಪ್ರಕಾಶ್ ಹೆಗಡೆ.
ಯಾರಿಗೆ ಓಟ್ ಹಾಕ್ತೀರಾ ಸರ್? ಜಯಪ್ರಕಾಶ್ ಹೆಗಡೆಗೆ ಓಟ್ ಹಾಕ್ತೀರಾ, ಶ್ರೀನಿವಾಸ್ ಪೂಜಾರಿ ಓಟ್?
ನಾವು BJPಗೆ ಹಾಕೋದು.
ಯಾಕೆ ಸರ್ ಬಿಜೆಪಿಗೆ ಓಟ್ ಹಾಕ್ತೀರಾ?
ಹೌದು, BJPಗೆ ಹಾಕೋದು. ಮೋದಿ ಇರಲಿ.
ಮೋದಿಗಾಗಿ ಓಟು.
ಹಾಂ, ಇಲ್ಲಿರೋರು ಇವ್ರು ಕಾಂಗ್ರೆಸ್ನವ್ರು ಮಾಡ್ತೀಯಾರ, ಮಾಡಲಿ. ಹೌದು, ಗೆಲ್ಲಿಸ್ಬೇಕು. ಇದು ಉದ್ಧಾರ ಆಗ್ತಾ ಇದಲ್ಲ, ದೇಶ ಉದ್ಧಾರ ಆಗ್ತಾ ಇದಲ್ಲ. ನಮಗೇನು ಮಾಡ್ದೋದ್ರು ಪರವಾಗಿಲ್ಲ, ದೇಶ ಉದ್ಧಾರ ಆಗ್ತಾ ಇದಲ್ಲ.
ದೇಶ.
ಸರ್, ಯಾರಾದರೂ ಬರಲಿ, ಒಳ್ಳೆ ಕೆಲಸ ಮಾಡಬೇಕಷ್ಟೇ ನಮಗೆ. ನಮ್ಮಿಂದ ನೋಡಿ, ನಾವು ಒಂದು 7 ತಿಂಗಳಾಯ್ತು ಬಾಡಿಗೆನೇ ಇಲ್ಲ. ಅದು ನಾವು ಟೂ ವೀಲರ್ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಅದು ಸ್ಟ್ರೈಕ್ ಮಾಡಿದ್ವಿ, ಅದು ಏನು ಪ್ರಯೋಜನ ಆಗಿಲ್ಲ. ಬಾಡಿಗೆನೇ ಇಲ್ಲ. ಟ್ಯಾಕ್ಸು, ಇನ್ಶೂರೆನ್ಸು ಎಲ್ಲ ಕಟ್ಟಬೇಕು. ನಮಗೆ ಯಾರು ಬಂದರೆ ಸರ್, ನಾವು ದುಡಿಯೋ ತಪ್ಪಲ್ಲ, ಕರೆಕ್ಟಾ? ಅವ್ರು ಬಂದ್ರೂ ದುಡಿಬೇಕು, ಇವ್ರು ಬಂದರೂ ದುಡಿಬೇಕು. ಅದೆಲ್ಲ ಯಾರು ಬಂದರೂ ಒಳ್ಳೆ ಕೆಲಸ ಮಾಡಲಿ ಅಷ್ಟೇ ನಮಗೆ.
ಈ ಬಾರಿ ಬಿಜೆಪಿಯಿಂದ ಶ್ರೀನಿವಾಸ್ ಪೂಜಾರಿ ಟಿಕೆಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಇಂದ ಜಯಪ್ರಕಾಶ್ ಹೆಗಡೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರಿಗೆ ನಿಮ್ಮ ಓಟು ಸರ್?
ಹೇಳ್ತಾ ಇದ್ದಾರೆ.
ಯಾರು ಒಲವು ನಿಮ್ಮ ಕಡೆ?
ಓಟು ನೋಡೋಣ, ಯಾರು ಕೆಲಸ ಒಳ್ಳೆ ಮಾಡ್ತಾರೆ ಅವ್ರಿಗೆ ಹಾಕೋಣ ಅಂತ. ಅವರು ಇವರು ಅಂತ ಏನಿಲ್ಲ ನಮ್ಮದು. ನಮಗೆ ಒಳ್ಳೆ ಕೆಲಸ ಮಾಡಬೇಕು, ಮಾಡಬೇಕು.
ಒಳ್ಳೆ ಕೆಲಸ ಮಾಡಬೇಕು, ಪಕ್ಷ ನೋಡಲ್ಲ ನೀವು ಕೆಲಸ.
ಪಕ್ಷ ನೋಡೋಣ ನಾವು, ಕೆಲಸ ನೋಡ್ತೀವಿ ನಾವು.
ಓಕೆ.
ಸರ್, ಈಗಲೇ ಡಿಸೈಡ್ ಮಾಡಲಿಕ್ಕೆ ಆಗಲ್ಲ.
ಹ್ಞೂ
ನೋಡ್ತೀವಿ, ಕಾದು ನೋಡ್ತೀವಿ ಯಾರು ಒಳ್ಳೆಯವರು, ಯಾರು ಇದು. ಒಳ್ಳೆ ಕೆಲಸ ಮಾಡ್ಬೇಕು ಯಾರೇ ಬಂದ್ರೂ.
ಹ್ಞೂ
ಈಗ ದುಡ್ಡು ಕೊಟ್ಟು ದುಡ್ಡು ಕೊಡಿಸ್ಕೊಂಡು ವೋಟ್ ತಗೊಳ್ತಾರೆ, ನಾಳೆ ಏನೂ ಮಾಡಲ್ಲ. ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು. ವ್ಯಕ್ತಿ ಮೇಲೆ ಡಿಪೆಂಡಾಗಿ ವೋಟ್ ಕೊಟ್ಟು ಗೆದ್ದರೆ ಒಳ್ಳೆ ವ್ಯಕ್ತಿ ಅನ್ಬೋದು.
ನಿಮ್ಮ ಒಲವು ಯಾರ ಕಡೆ ಇದೆ ಸರ್? ಕೋಟಾ ಶ್ರೀನಿವಾಸ್ ಪೂಜಾರಿ ಮೇಲೆ ಇದೆಯಾ ಇಲ್ಲಾಂದ್ರೆ?
ಅವ್ರು ಇವರು BJPಯಿಂದ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ, ಅವರು ಈಗ ಬಂದಿದ್ದಾರೆ, ನೋಡಬೇಕು. ಅವರಲ್ಲಿ ಇಬ್ಬರಲ್ಲಿ ಯಾರನ್ನು ಒಬ್ಬರನ್ನ ಆರಿಸ್ತೀವಿ.
ಏನು ಬಯಸ್ತಾ ಇದ್ದಾರೆ ಸರ್ ಚಿಕ್ಕಮಗಳೂರ MP ಆದ್ಮೇಲೆ ಅವರಿಂದ?
ಒಳ್ಳೆ ಕೆಲಸ ಮಾಡಬೇಕು, ಟೋಟಲಾಗಿ ಎಲ್ಲ ರೀತಿಯಲ್ಲೂ ಒಳ್ಳೇದಾಗಬೇಕು ಅಷ್ಟೇ.
ಅವರು ಇವರು ಅನ್ನೋದೇ ವಿಷಯ ಬರೋಲ್ಲ, ಒಳ್ಳೇದಾಗಬೇಕು. ಈಗೆಲ್ಲ ಪ್ರತಿಯೊಂದನ್ನು ಕೆಟ್ಟದ್ದು ಮಾಡಿಬಿಟ್ಟಿದ್ದಾರೆ ರಾಜಕೀಯದವರು ಅಂತೇಳಿ.
ಮೊದಲೇ ಶೋಭಾ ಅವರು ಇದ್ರು, ಏನು ಕೆಲಸ ಮಾಡಿಲ್ಲ, ಅದಕ್ಕೆ ತೆಗೆದು.
ಟೋಟಲಿ 4 ಜನಕ್ಕೆ ಏನು ಒಳ್ಳೇದಾಗುತ್ತೆ ಅನ್ನೋದಿದೆ, ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಒಳ್ಳೇದು.
ಅವರು ಇವರು ಅಂತ ನಾವು ನೋಡೋಕೆ ಹೋಗಲ್ಲ.
ಚೂರು ಈ ಕಡೆ ಚೂರು
ನಮ್ಮದೇನಿದೆ ಅದು ನಾವು ನೋಡ್ಕೊಬೇಕಷ್ಟೆ, ಹೌದಲ್ಲ? ನಮ್ಗೆ ಯಾರಾದ್ರೂ ಖುಷಿನೇ,
ಯಾರಾದರೂ ಖುಷಿ. ಈಗಾಗಲೇ ಬಿಜೆಪಿಯಿಂದ ಶ್ರೀನಿವಾಸ್ ಪೂಜಾರಿ ಇದ್ದಾರೆ.
ಅವರಾದರೂ ಇನ್ನೂ ಖುಷಿನೇ.
ಯಾಕಾಗಿ ಸರ್ ಶ್ರೀನಿವಾಸ್ ಪೂಜಾರಿಗೆ
ಈ ಕ್ಲೀನ್ ಹ್ಯಾಂಡು ಹಂಗಾಗಿ.
ಒಟ್ಟು ಬದಲಾವಣೆ ಬಯಸ್ತಾ ಇದ್ದೀರಾ ಈ ಸಲ? ಅಂದ್ರೆ
ಬಂದವರೇ ಬರಬಾರ್ದಲ್ವಾ? ಯಾರು ಒಬ್ಬರು ಹೊಸಬ್ರು ಬಂದರೆ ನಮಗೂ ಇನ್ನೂ ಖುಷಿನೇ. ಸುಮ್ಮನೆ ಬಂದವರೇ ಬರ್ತಾಯಿದ್ರೆ ನಮಗೇನು ಗೌರವ ಇಲ್ಲಿ ಏನು ಲಾಭ ಇದೆ? ನೋಡೋಣ, ಈ ಸತಿ ಅವ್ರಿಗೆ ಹೊಸ್ದಾಗಿ ಒಂದು ಓಟ್ ಕೊಡೋಣ, ಏನು ಬಂದು ಇಂಪ್ರೂವ್ ಮಾಡ್ತಾರೆ ನೋಡೋಣ.
ಅಂದ್ರೆ ಬಿಜೆಪಿ ಕಡೆ ನಿಮ್ಮ ಒಲವು ಜಾಸ್ತಿ ಇದೆ. ಯಾಕೆ ಸರ್ ಬಿಜೆಪಿಗೆ ವೋಟ್ ಹಾಕ್ಬೇಕು ಜನ?
ನಾವು ಮುಂಚೆಯಿಂದನೂ BJPನೇ ಸರ್.
ಇವರು ಕೋಟಾ ಶ್ರೀನಿವಾಸ ಪೂಜಾರಿ.
ಯಾಕೆ ಕೋಟಾ ಶ್ರೀನಿವಾಸ್ ಪೂಜಾರಿ?
ಒಳ್ಳೆ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ, ನಾವು ಹಾಕಿ ನಾವು ಕೊಡಬೇಕು.
ನೀವು ಹಾಕ್ಬೇಕು. ಯಾಕಾಗಿ ಸರ್ ಬಿಜೆಪಿಗೆ ವೋಟ್ ಹಾಕ್ಬೇಕು ಜನ?
ನಾವು ಮೊದಲಿಂದನೂ BJP sir, ಅದ್ರ ಬಗ್ಗೆ ಕೇಳಬೇಡಿ, ಬೇರೆದಕ್ಕೆ ಹಾಕಿ ಅಭ್ಯಾಸ ಇಲ್ಲ.
ಬೇರೆ ಹಾಕಿ ಅಭ್ಯಾಸ.
ನಾವು BJPನೇ BJPಗೆ ಹಾಕೋದು.
ಈ ಬಾರಿ ಚಿಕ್ಕಮಗಳೂರಲ್ಲಿ ಬದಲಾವಣೆ ಆಗುತ್ತಾ?
ಆಗುತ್ತೆ ಬದಲಾವಣೆ. ಯಾರು ಅವರೇ ಬರೋದು, BJP ಅವರೇ.
BJPನೇ.
MP ಯಾರಾಗಬೇಕು ಅಂದರೆ ನೋಡೋಣ, ಇನ್ನೂ ಕಾದು ನೋಡೋಣ, ಟೈಮ್ ಇದೆಯಲ್ವಾ. MP ನೋಡೋಣ ಯಾವ ಥರ ಡಿಸೈಡ್ ಮಾಡಿ, ಯಾರ್ಯಾರು ಏನೇನು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ಒಳ್ಳೆ ಕೆಲಸಗಾರರಿದ್ದಾರೆ ಅವ್ರಿಗೆ ಡಿಸೈಡ್ ಮಾಡಿ ಓಟ್ ಕೊಡುವ.
ಅಂದರೆ ಈ ಸಲ ಬಿಜೆಪಿಯಿಂದ ಹೊಸ ಮುಖಕ್ಕೆ ಚಾನ್ಸ್ ಕೊಟ್ಟಿರುವಂಥದ್ದು
ಕೊಡಬೇಕು ಅಂದ್ಕೊಂಡಿದ್ದೀವಿ.
ಬಿಜೆಪಿಗೆ ನಿಮ್ಮ ಒಲವು.
ಹಾಂ,
ಯಾಕಾಗಿ ಬಿಜೆಪಿಗೆ ವೋಟ್ ಹಾಕ್ಬೇಕು ಸರ್?
BJPಗೆ ಓಟ್ ಯಾಕೆ ಹಾಕಬೇಕು ಅಂದರೆ, BJP ಇವತ್ತು ಸೆಂಟ್ರಲ್ 70 ವರ್ಷ ಅವ್ರದ್ದಿತ್ತು ಕಾಂಗ್ರೆಸ್ಸು, ಬಟ್ ಅಂಥ ಕೆಲಸಗಳೇನು ಯಾರಿಗೂ ಕಂಡು ಬಂದಿಲ್ಲ. ಹಾಗಿರುವಾಗ ಎಲ್ಲ BJPಗೆ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ.
ಓಕೆ, ಯಾಕೆ ಕಾಂಗ್ರೆಸ್ ಬೇಡವಾ ಸರ್ ಚಿಕ್ಕಮಗಳೂರಿಗೆ?
ಕಾಂಗ್ರೆಸ್ ಬೇಡವಾ ಅಂತಲ್ಲ, ಕಾಂಗ್ರೆಸ್ ನೋಡೋಣ ಏನಾಗುತ್ತೆ ಅಂತ, ಇನ್ನೂ ಟೈಮ್ ಇದೆಯಲ್ಲ.
ಕೋಟಾ ಶ್ರೀನಿವಾಸ್ ಪೂಜಾರಿ.
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಯಾಕಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ
ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿ, ಪಕ್ಷ BJP, ಹಂಗಾಗಿ.
ಅಂದರೆ ಬಿಜೆಪಿ ನೋಡಿ ವೋಟ್ ಹಾಕ್ತಾ ಇದ್ದೀರಾ ನೀವು?
ಹೌದು.
ಯಾಕಾಗಿ ಬಿಜೆಪಿಗೆ ವೋಟ್ ಹಾಕ್ಬೇಕು?
ಯಾಕಾಗಿ ಅಂದ್ರೆ ಫಸ್ಟಿಂದ BJP, ಹಂಗಾಗಿ BJP.
ಬದಲಾವಣೆ ಬೇಡ ಚಿಕ್ಕಮಗಳೂರಲ್ಲಿ,
ದೇಶದಲ್ಲೇ ಬೇಡ, ಚಿಕ್ಕಮಗಳೂರು ಒಂದಲ್ಲ, ಇಡೀ ದೇಶದಲ್ಲೇ ಬೇಡ.
ದೇಶಕ್ಕೂ ಬೇಡ, ಮೋದಿನೇ ಬೇಕು.
ಅವರೇ ಒಳ್ಳೆ ವ್ಯಕ್ತಿ, ಇನ್ಯಾರೂ ಲಾಯಕ್ಕಿಲ್ಲ.
ಯಾಕೆ ಮೋದಿಗಾಗಿ ವೋಟ್ ಹಾಕ್ಬೇಕು ಸರ್ ಜನ?
ಮೋದಿ ಎಲ್ಲ ಈ ದೇಶ ನಡೆಸೋಂಥ ವ್ಯಕ್ತಿ ಇರೋರು ಒಬ್ಬರೇ ಮೋದಿ, ಇನ್ಯಾರ ಕೈಲೂ ಆಗಲ್ಲ. ಹಂಗಾಗಿ BJP.
ಈ ಸಲ ಇವರು ಏನು ಕೋಟ ಶ್ರೀನಿವಾಸ್ ಪೂಜಾರ್ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಇದ್ವಿ.
ಯಾಕೆ ಯಾಕಾಗಿ ಸರ್ ಕೋಟಾ ಶ್ರೀನಿವಾಸ್ ಪೂಜಾರಿ?
ಮಾಡಬಾರ್ದು ಅಂತಲೇ ಇದ್ವಿ. ಶೋಭಾ ಕರಂದ್ಲಾಜೆ ಹೋದ್ಸಲಿ ಏನು 10 ರೂಪಾಯಿ ಕೆಲಸ ಚಿಕ್ಕಮಂಗ್ಳೂರಿಗೆ ಏನೂ ಮಾಡಿಲ್ಲ. ಅವರಿದ್ದರೆ ಈ ಸಲ ಹಾಕೋದು ಬೇಡ ಅಂತಿದ್ವಿ, ಅವರಿಲ್ಲ ಈ ಸಲ. ಇವರು ಒಳ್ಳೆ ಜನ ಇದ್ದಾರೆ, ನಾಲ್ಕಾರು ಜನ ಹೇಳ್ತಾರಲ್ಲ ಒಳ್ಳೆ ಜನ, ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಮನುಷ್ಯ ಅಂತೇಳಿ. ಹಾಗಾಗಿ ಈ ಸಲ ಅವ್ರಿಗೆ ಹಾಕೋಣ ಅಂತಿದ್ವಿ. ಪ್ರತಿ ಸಲ ಅವರಿಗೆ ಹಾಕ್ತಿದ್ದು, ಈ ಸಲ ಇವ್ರು ನಿಂತಿರೋದ್ರಿಂದ ಇವ್ರಿಗೆ ಸಪೋರ್ಟ್ ಮಾಡಿ.
ಚಿಕ್ಕಮಗಳೂರಲ್ಲಿ ಯಾವುದೇ ಥರ ಬದಲಾವಣೆ ಏನು ಬೇಡ?
ಏನು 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 ಬದಲಾವಣೆ ಆದರೂ ಏನೂ ಆಗಲ್ಲ, ಅವರೇ ಗೆಲ್ಲೋದು, ಅವರೇ ಗೆಲ್ಲೋದು.
ಅಂದ್ರೆ ಕಾಂಗ್ರೆಸ್ ಇಂದನೂ ಒಬ್ಬ ಪ್ರಬಲ ವ್ಯಕ್ತಿನ
ಅವ್ರು ಯಾರು ನಮಗೆ ಪರಿಚಯನೇ ಇಲ್ಲ, ಮಖ ಪರಿಚಯನೇ ಇಲ್ಲ, ಅವ್ರು ಯಾರಂತಾನೆ ನಮಗೆ ಗೊತ್ತಿಲ್ಲ.
ಜಯಪ್ರಕಾಶ್ ಹೆಗಡೆ ಅವರು
ಅಂತೆ ಹೆಸರು ಗೊತ್ತಷ್ಟೇ, ಅವ್ರ ಮಖ ಪರಿಚಯ ನಮಗಿಲ್ಲ. ಇಲ್ಲ, ಜಯಪ್ರಕಾಶ್ ಹೆಗಡೆ ಅವ್ರದ್ದು. ಇವರಾದರೆ ಬಂದು ನಮಗೆ ನಮ್ಮ ಮೊನ್ನೆ ಅನೌನ್ಸ್ ಆದ ತಕ್ಷಣ ನಮ್ಮನ್ನು ಬಂದು ಮಾತಾಡಿಸಿ ಎಲ್ಲ ಸ್ಪಂದಿಸಿ ನಮ್ಮನ್ನು ಮಾತಾಡಿಸಿ ಹೋದರು.
ಅಂದ್ರೆ ಒಳ್ಳೆ ವ್ಯಕ್ತಿ ಅಂತ.
ಒಳ್ಳೆ ವ್ಯಕ್ತಿ ಅವರು ಇದ್ರಲ್ಲ, ಈಗ ಮಿನಿಸ್ಟ್ರು ಆಗಿದ್ರಲ್ಲ ಲಾಸ್ಟ್ ಟೈಮು ಯಾವುದೋ ಸ್ಟೇಟಲ್ಲಿ ಮಿನಿಸ್ಟ್ರ್ ಆಗಿದ್ರಲ್ಲ, ಒಳ್ಳೆ ಹೆಸರಿದೆ, ಒಳ್ಳೆ ಮನುಷ್ಯ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಈ ಸರಿ BJPನೇ ಆಗಲಿ, ಒಳ್ಳೆ ನಾಯಕರು ಅವರು, BJPನೇ ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಅವರೇ ಎಲೆಕ್ಟ್ ಆಗ್ತಾರೆ.
ಎಲೆಕ್ಟ್ ಅವರೇ.
ಹೌದು, ಅವ್ರದ್ದು ಏನು ಕೊಡುಗೆ ಇಲ್ಲ, ಮುಂಚೆ ಶೋಭಾ ಕರಂದ್ಲಾಜೆಯವ್ರದ್ದು ಅಂತ ಏನು ಕೊಡುಗೆ ಇಲ್ಲ. ಈ ಸರಿ ಇವರು ಕೆಲಸಗಾರರು, BJP ಪಕ್ಷ ಒಳ್ಳೆ ಆಯ್ಕೆ ಮಾಡಿ ಟಿಕೆಟ್ ಕೊಟ್ಟಿದೆ, ಹಾಗಾಗಿ ಅವರಿಗೆ ಹಾಕೋದು. ಅವರೇ ನಮ್ಮ ಓಟ್ ಅವರಿಗೇನೆ. ಮತ್ತು ಸೆಂಟ್ರಲಲ್ಲಿ ನರೇಂದ್ರ ಮೋದಿ ಇದ್ದಾರೆ, ಅವ್ರದ್ದು ಶಿಫಾರಸ್ಕರನವರು ಅವರಿಗೆ ಹಾಕ್ತೀವಿ. ಅವರೇ ವಿನ್ ಆಗ್ತಾರೆ. ಒಳ್ಳೆಯ ಕ್ಯಾಂಡಿಡೇಟ್ ಅವರು, ಭ್ರಷ್ಟ ಕ್ಯಾಂಡಿಡೇಟ್ ಅಲ್ಲ, ಒಳ್ಳೆ ಕ್ಯಾಂಡಿಡೇಟು. ಹಾಗಾಗಿ ಅವರೇ ನಾವು ಇಷ್ಟಪಟ್ಟಿದ್ದೀವಿ, ಅವರಿಗೆ ಹಾಕಿ. ಮೋದಿಗೆ ಯಾಕೆ ಕೊಟ್ಟಾಗ ಮತ್ತು ಯಾರಿಗೆ ಹಾಕಬೇಕು?
ಬೇರೆ ಕ್ಯಾಂಡಿಡೇಟ್ಗಳು ಬದಲಾವಣೆ ಬಯಸಲ್ವಾ?
ಏಕೆ ಬದಲಾವಣೆ ಬಯಸೋಣ? ಏನು 70 ವರ್ಷ ಅವರಿಗೆ ಹಾಕಿದ್ವಲ್ಲ, ಏನು ಬದಲಾವಣೆ ತಂದಿದ್ರು ಅಲ್ವಾ? ಮೋದಿನ ಇಷ್ಟಪಡೋದ್ರಲ್ಲಿ ತಪ್ಪೇನಿದೆ? ಸಾಮಾನ್ಯ ಮಟ್ಟಿಗೆ ಕೆಲವೊಂದು ವಿಷಯದಲ್ಲಾದ್ರೂ ಅಲ್ವಾ?
ಹೌದು
ಹಾಗಾಗಿನೇ ಮೋದಿನ ಇಷ್ಟಪಡ್ತೀವಿ.
ಮೋದಿಗೆ ಹಾಕ್ತಾರೆ.
ಹೌದು.
ಈ ಬಾರಿ ಚಿಕ್ಕಮಂಗ್ಳೂರಲ್ಲಿ BJPನೇ ಬರುತ್ತೆ.
ಹಾಂ, BJP ಬರುತ್ತೆ.
100%.
ಚಿಕ್ಕಮಂಗ್ಳೂರಲ್ಲೇ ಅಂತಲ್ಲ, ಇಂಡಿಯಾದಲ್ಲೇ BJP ಬರುತ್ತೆ.
ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್ ಈ ಬಾರಿ ಲೋಕಸಭಾ ಎಲೆಕ್ಷನ್?
ಯಾವುದು? ಅದು ಸ್ವಲ್ಪ ಈಗ ಪೂರ್ತಿ ನನಗೆ ದೇಶದ ಬಗ್ಗೆ ಗೊತ್ತಾಗಲ್ಲ, ಒಟ್ಟಿಗೆ ಗೆಲ್ತಾರೆ ಅವರೇ.
ನಾನಿವತ್ತು ಕಾಫಿನಾಡು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿದ್ದೇನೆ. ಸೊ ರಾಜ್ಯದಲ್ಲಿ ಲೋಕಸಭಾ ಎಲೆಕ್ಷನ್ ಕೂಡ ರಂಗೇರ್ತಾ ಇದೆ.
Suddi 18 ಸದಾ ನಿಮ್ಮೊಂದಿಗೆ.